ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಮುಂಭಾಗದಲ್ಲಿರುವಂಥ ಎಲ್ಲ ಮಹನೀಯರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಈ ಮೂವರು ಬ್ರಹ್ಮ ವಿಷ್ಣು ಮಹೇಶ್ವರ ಥರ ನಮಗೆ. ಮನಸ್ಸು ನೋವಾದ್ರೂ ಈ ಪ್ರಪಂಚದಲ್ಲಿ ಯಾರೂ ಶಾಶ್ವತ ಅಲ್ಲ. ಇವತ್ತಿಲ್ಲದೆ ನಾಳೆ ನಾವು ಎಲ್ಲವನ್ನು ಬಿಟ್ಟು ಹೋಗಬೇಕು. ಆದರೂ ನೋವಿರುತ್ತೆ. ಮಾತೃಯೋಗ ಸಾಮಾನ್ಯ ಅಲ್ಲ. ಇಂಥ ಮಹಾನ್ ವ್ಯಕ್ತಿನಿ ಹೆತ್ತಿದಂಥ ತಾಯಿಗೆ ಇಲ್ಲಿಂದನೂ ಒಂದು ನಮಸ್ಕಾರ ಮಾಡ್ತಾ ಇದ್ದೇನೆ. ಎಲ್ಲರ ಮನಸ್ಸಲ್ಲಿ ಆ ತಾಯಿ ಇದ್ದಾರೆ ನಿಜ. ಅನ್ವೇಷಣಾ ಸಾಂಸ್ಕೃತಿಕ ಅಕಾಡೆಮಿ. ಅನ್ವೇಷಣ ಅಂದರೆ ನಮ್ಮ ರಾಮಾಚಾರ್ಯ ಅವರು ಜೀವನ ಪರ್ಯಂತ ಅನ್ವೇಷಣೆ ಮಾಡ್ತಾನೆ ಇದ್ದಾರೆ. ಇವತ್ತು ಮುತ್ತುಗಳನ್ನೆಲ್ಲ ಅನ್ವೇಷಣೆ ಮಾಡಿ ಈ ವೇದಿಕೆ ತಂದಿದ್ದಾರೆ. ಸನ್ಮಾನ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿರ್ಬೋದು, ಯಾಕಂದರೆ ಸಾಧಕರನ್ನ ಕಂಡುಹಿಡಿಯೋದು ತುಂಬ ಕಷ್ಟ. ಅದು ಸಾಧಕರ ಅದೃಷ್ಟ. ಅಂಥವನ್ನ ನಮ್ಮ ರಾಮಾಚಾರ್ಯವರು ಅನ್ವೇಷಣೆ ಮಾಡಿ ಇವತ್ತು ತಂದಿದ್ದಾರೆ. ಎಲ್ಲರಿಗೂ ಸನ್ಮಾನ ಮಾಡಬೇಕಂತ ಆಸೆ ಪಟ್ಟಿದ್ದಾರೆ.
ಅಂತ ರಾಮಾಚಾರ್ಯ ಅವರಿಗೆ ಆಯುಷು, ಆರೋಗ್ಯ, ಸುಖ, ಸಂತೋಷ ಕೊಡಲಿ ಅಂತ ದೇವನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ರಚನೆ ಇಲ್ಲದೆ ನಮ್ಗೆ ಯಾವ ರೀತಿ ಗೊತ್ತಾಗತ್ತೆ? ರಾಮಾಯಣ ಇಲ್ಲ ಅಂದರೆ ರಾಮನ ಬಗ್ಗೆ ನಮ್ಗೆ ಗೊತ್ತಾಗಲ್ಲ. ಮಹಾಭಾರತ ಇಲ್ಲ ಅಂದರೆ ಮಹಾಭಾರತದಲ್ಲಿ ಆ ಕಾಲಘಟ್ಟದಲ್ಲಿ ಏನಿದೆಯೋ ನಮ್ಗೆ ಗೊತ್ತಾಗಲ್ಲ. ಅಂದರೆ ಆ ಕಾಲಘಟ್ಟದಲ್ಲಿ ಏನು ಇರೋದು, ಯಾವ ರೀತಿ ಇರೋದು, ಎಂಥಂಥವ್ರು ಇದ್ದಾರೆ ಅನ್ನೋದು ಆ ಕವಿಗಳು ಬರೆದಂಥ ಬರಹದಿಂದ ನಮಗೆ ಗೊತ್ತಾಗತ್ತೆ. ಅದೇ ರೀತಿ ಇವತ್ತು ಒಂದು ಸಾಹಿತ್ಯ ಸಮ್ಮೇಳನ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದ್ಭುತವಾದಂಥ ಸಭೆ ಸೇರಿಸಿದ್ದಾರೆ ನಮ್ಮ ರಾಮಾಚಾರ್ಯ ಅವರು. ರವಿಗಾನನ್ ಚೋನ್ ಕವಿಗಾನ್ ಚುನಿಯೇಡ್ ಅಂತ ಹೇಳಿದ್ದಾರೆ. ಸೂರ್ಯ ನೋಡದ ಆ ಜಾಗದಲ್ಲಿ ರವಿ ಹೋಗಿ ನೋಡ್ಕೊಂಡು ಬರ್ತಾನಂತೆ. ಸೂರ್ಯ ಎಲ್ಲ ಜಾಗಕ್ಕೆ ಹೋಗಕ್ಕಾಗಲ್ಲ, ಕವಿ ಎಲ್ಲ ಜಾಗಕ್ಕೆ ಹೋಗ್ತಾನೆ, ಎಲ್ಲ ವಿಷಯ ನಮ್ಗೆ ತಂದು ಕೊಡ್ತಾನೆ. ರವಿಗಿಂತ ದೊಡ್ಡವನು ಕವಿ, ಇದು ನಿಜ. ನಾವು ಸಿನಿಮಾ ಮಾಡಬೇಕಂದ್ರೆ ಕತೆ ಇಲ್ಲದೆ ನಾವು ಸಿನಿಮಾ ಮಾಡೋಕ್ಕಾಗಲ್ಲ. ಸಂಭಾಷಣಕಾರ ಇಲ್ಲ ಅಂದರೆ ಕತೆ ಮಾಡೋಕ ಸಿನಿಮಾ ಮಾಡೋಕ್ಕಾಗಲ್ಲ. ಹಾಡುಗಳು ಬರೀಲ್ಲ ಅಂದರೆ ಸಿನಿಮಾ ಮಾಡೋಕ್ಕಾಗಲ್ಲ. ಈ ಮಹಾನುಭಾವರು ಅವರಿಂದಾನೇ ಸಿನಿಮಾ. ರಂಗಭೂಮಿ ಅಂತ ನಾವು ಹೇಳ್ತೀವಿ. ನಾವು ನಾಟಕಗಳು ನಾಟಕಗಳು ಬರಲಿಲ್ಲ ಅಂದರೆ ನಾಟಕ ಮಾಡೋಕ್ಕಾಗಲ್ಲ. ಅಂದರೆ ಎಲ್ಲದಕ್ಕೂ ಒಂದು ಫೌಂಡೇಶನ್ ಕವಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನಾನು ತುಂಬ ಚಿಕ್ಕವನಿಂದ ನಾನು ತುಂಬ ಓದೋವನು. ನಾನು ಓದಲಿಲ್ಲ ಅಂದರೆ ಒಂದು ಹೆಜ್ಜೆ ಮುಂದಿಡೋಕ್ಕಾಗಲ್ಲ ಜೀವನದಲ್ಲಿ. ಓದಂದರೆ ಸಂಪಾದನೆ. ಗುರೂಜಿ ಹೇಳಿದಂಗೆ ಸಂಪಾದನೆ ಅಂದರೆ ಕೇವಲ ಹಣ ಮಾತ್ರ ಅಲ್ಲ, ಜ್ಞಾನ ಸಂಪದ. ಯಾರು ಜ್ಞಾನವನ್ನು ಸಂಪಾದನೆ ಮಾಡ್ತಾರೋ ಅವರು ಸಮಾಜದಲ್ಲಿ ಸಾಧಕರಾಗ್ತಾರೆ. ಅಂಥ ಸಾಧಕರು ಇವತ್ತು ಇಲ್ಲಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಪರವಾಗಿ ಒಂದು ನಮಸ್ಕಾರಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಕೇವಲ ಸಾಹಿತ್ಯ ರಂಗ ಮಾತ್ರ ಅಲ್ಲ, ಬೇರೆ ಡಿಪಾರ್ಟ್ಮೆಂಟಲ್ಲಿ ಸೆಲೆಕ್ಟ್ ಮಾಡಿದ್ರಿ ನೀವು, ಹೌದಾ?
ಕನ್ನಡ ಫಿಲ್ಮಲ್ಲಿ ವರ್ಕ್ ಮಾಡ್ತಾ ಇದ್ದೆ ಸರ್.
ಹಾಂ,
ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರ
ಇಲ್ಲ, ಹೇಳಿದ್ದಾರೆ ನಿಮಗೆ ತುಂಬ ಆಸೆ ಇದೆಯಾ ಅಂತ. ನಿಮ್ಮ ಆಸೆ ಈಡೇರಲಿ ಅಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೀನಿ. ಯಾಕಂದರೆ ಒಂದು ಸ್ಟೆಪ್ ಹತ್ತಿದ್ರೆ ಇನ್ನೊಂದು ಸ್ಟೆಪ್ ಹತ್ತಬೇಕಷ್ಟೆ, ಹತ್ತಿದ್ರೆ ಗ್ಯಾರಂಟಿಯಾಗಿ. ಯಾಕಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟಾಗಿ ತೆಲುಗು ಇಂಡಸ್ಟ್ರಿಗೆ ಬಂದಿದ್ದೆ ನಾನು. ಹದಿನಾರು ವರ್ಷ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ. Assistant, associate, associate director, assistant writer, writer ಆಗಿ ಎಂಬತ್ತೆಂಟರಲ್ಲಿ ವಿಷ್ಣುವರ್ಧನ್ ಅವರ ಸಹಕಾರದಿಂದ ಕರ್ನಾಟಕ ಬಂದಿದ್ದೀನಿ ನಾನು. ವಿಷ್ಣುವರ್ಧನ್ ಅವ್ರ ಪರಿಚಯ ಆಗಲಿಲ್ಲ ಅಂದರೆ ಕರ್ನಾಟಕ ಬರೋಕ್ಕೆ ನನಗೆ ಅವಕಾಶ ಆಗ್ತಿರ್ಲಿಲ್ಲ. ಆ ಮಹಾನುಭಾವರು ಕರ್ಕೊಂಡು ಬಂದರು. ನನ್ನಲ್ಲಿ ಏನಿದೆ ಗೊತ್ತಿಲ್ಲ, ನನ್ನಲ್ಲಿ ಏನು ಕಂಡಿಡಿದಾರೋ ಗೊತ್ತಿಲ್ಲ. ಸಾಹಸಿಂಹ ವಿಷ್ಣುವರ್ಧನ್ ಅವರು ನನ್ನ ಇಲ್ಲಿ ಕರ್ಕೊಂಡು ಬಂದು ಬಿಟ್ಟಿದ್ದಾರೆ. ಅವರ ಹೆಸರು ಉಳಿಸಿದ್ದೀನಿ ನಾನು. ನೂರು ಐದನೇ ಚಿತ್ರ ಈಗ ಬಿಡುಗಡೆ ಸಿದ್ಧ ಮಾಡ್ಕೊಂಡಿದ್ದೀನಿ ನಾನು, ಸೆಪ್ಟೆಂಬರ್ ಹತ್ತು ಅಂತ. ಸೆಪ್ಟೆಂಬರ್ ಹತ್ತಂದರೆ ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, ವರ್ಲ್ಡ್ ಸೂಯಿಸೈಡ್ ಪ್ರಿವೆನ್ಷನ್ ಡೇ. ಈಗ ಸಮಾಜದಲ್ಲಿ ಸುಮ್ಮ ಸುಮ್ಮನೆ ಕೋಪ ಬರುತ್ತೆ, ಸುಮ್ಮ ಸುಮ್ಮನೆ ಬೇಜಾರಾಗತ್ತೆ, ಸುಮ್ಮ ಸುಮ್ಮನೆ ಫ್ರಸ್ಟ್ರೇಷನ್ಗೆ ಹೋಗ್ತಾರೆ, ಯಾಕೋ ಗೊತ್ತಾಗಲ್ಲ. ಇತ್ತೀಚೆ ಚಿಕ್ಕ ಮಕ್ಕಳನ್ನು ಆತ್ಮಹತ್ಯೆ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸಣ್ಣ ವಿಷಯಕ್ಕೆ. ತುಂಬ ಬೇಜಾರಾಗತ್ತೆ. ಪ್ರೇಮಿಗಳು ಪುರಾಣ ಕಾಲದಿಂದ ಆತ್ಮಹತ್ಯೆ ಮಾಡ್ಕೊತಾನೆ ಇದ್ದಾರೆ. ನಮ್ಮ ಕರ್ಮ, ನಮ್ಮ ಅನ್ನ ಕೊಡುವಂಥ ರೈತರು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಸಾಲು ಸಾಲಾಗಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ದುರದೃಷ್ಟ ಅಂತ ಹೇಳಿ ಇಷ್ಟಪಡ್ತೀನಿ ನಾನು. ಯಾರು ಅನ್ನ ಕೊಡ್ತಾರೋ ಅವ್ರಿಗೆ ಅನ್ನ ಉಳಿಸಲಿಲ್ಲ ಅಂದರೆ ಆ ಭಗವಂತ ನಮಗೆ ಕ್ಷಮಿಸಲ್ಲ ಅಂತ ಹೇಳಿದ್ದೀನಿ. ವ್ಯಾಪಾರಸ್ಥರಿದ್ದಾರೆ, ಎಲ್ಲೋ ವ್ಯಾಪಾರದಲ್ಲಿ ನಷ್ಟ ಬಂದಿರ್ಬೋದು, ಅಷ್ಟೇ ನನ್ನ ಜೀವನ, ನಾನು ಯಾಕೆ ಬದುಕಬೇಕು ಅನ್ನೋ ಸ್ಟೇಟಸ್ ಬರ್ತಾ ಇದ್ದಾರೆ. ಇಷ್ಟು ವರ್ಷ ನಾನು ನೂರ್ನಾಲ್ಕು ಚಿತ್ರಗಳು ಹಾಸ್ಯ ಮಾಡಿದ್ದೀನಿ, ಹಾಸ್ಯ ಚಿತ್ರಗಳು ಮಾಡಿದ್ದೀನಿ, ಭಕ್ತಿ ಚಿತ್ರಗಳು ಮಾಡಿದ್ದೀನಿ, ಅನ್ನಾಚಲ್ಲಿ ಸಂಬಂಧಗಳು ಮಾಡಿದ್ದೀನಿ, ಮಾಮೂಲಿಯ ಸಂಬಂಧಗಳು ಮಾಡಿದ್ದೀನಿ, ಸಮಾಜಮುಖಿಯಾಗಿ ಸಕುಟುಂಬವಾಗಿ ನೋಡುವಂಥ ಸಿನಿಮಾಗಳನ್ನೇ ಮಾತ್ರ ಮಾಡ್ಕೊಂಡು ಬಂದಿದ್ದೀನಿ ನಾನು. ಯಾಕೋ ಕರೋನಾ ಟೈಮ್ನಲ್ಲಿ ಒಂದು ಆಸೆ ಆಯಿತು, ಇನ್ನೂ ಸಮಾಜಕ್ಕೆ ನಾನೇನು ಹೇಳಬೇಕು, ಎಲ್ಲೋ ಜನಗಳು ಎಡುತ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡಕ್ಕೆ ಮಾಡುವಂಥ ಧೈರ್ಯ ಯಾಕೆ ಬದುಕಕ್ಕೆ ಮಾಡಿ, ತುಂಬ ಜೀವನ ಇದೆ. ಯಾವುದೋ ಫ್ರಸ್ಟ್ರೇಷನಲ್ಲಿ ಒಂದು ಕ್ಷಣದಲ್ಲಿ ಯೋಚನೆ ಮಾಡದೆ ನೀವು ಆತ್ಮಹತ್ಯೆ ಮಾಡಿಕೊಂಡ್ರೆ ನೀವು ನಂಬ್ಕೊಂಡಿರುವವರು ಎಷ್ಟೋ ಜನ ಹಿಂದೆ ಇದ್ದಾರೆ, ಅವರೆಲ್ಲರಿಗೂ ಅನ್ಯಾಯ ಆಗತ್ತೆ. ಸ್ಟೂಡೆಂಟ್ಸ್ ಮುಖ್ಯವಾಗಿ ಎಕ್ಸಾಮ್ ಫೇಲ್ ಆದ ತಕ್ಷಣ ಫ್ರಸ್ಟ್ರೇಷನ್ಗೆ ಹೋಗ್ತಾರೆ, ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇದೆಲ್ಲವನ್ನು ಒಂದು ಸಮೀಕರಣ ಮಾಡಿ ಸೆಪ್ಟೆಂಬರ್ ಹತ್ತಂತ ಒಂದು ಸಿನಿಮಾ ನಾನು ಮಾಡಿದ್ದೀನಿ ನಾನು. ಇದೆಲ್ಲವನ್ನು ನಿಮ್ಮಂಥ ಮಹಾನುಭಾವರು ಬರೆದಂಥ ಕಥೆಗಳಾಗ್ಬೋದು, ಕಾದಂಬರಿಗಳಾಗ್ಬೋದು, ನಿಜ ಸಂಕಟಗಳಾಗ್ಬೋದು. ಅಂದರೆ ಪ್ರತಿಯೊಬ್ಬರಲ್ಲಿ ಒಬ್ಬ ರಚಯಿತ ಇದ್ದೇ ಇರ್ತಾರೆ ಸರ್. ಪ್ರತಿಯೊಬ್ಬರ ಜೀವನದಲ್ಲಿ ನಟರೇ. ಎಲ್ಲರಿಗೂ ಆ್ಯಕ್ಟಿಂಗ್ ಬರುತ್ತೆ, ಇಲ್ಲಿರೋರ್ಗೆಲ್ಲರಿಗೂ ಕೋಪ ಬರುತ್ತೆ, ಅದು ಆ್ಯಕ್ಟಿಂಗೆ. ನೋವು ಬರುತ್ತೆ, ಅದೇ ಆ್ಯಕ್ಟಿಂಗೆ. ಬೈಯೋದು ಬರುತ್ತೆ, ಅದೇ ಆ್ಯಕ್ಟಿಂಗೆ. ಬಟ್ ನಾವು ಒಂದು ಫ್ರೇಮ್ ಮಾಡ್ತೀವಿ, ಆ ಫ್ರೇಮ್ನಲ್ಲಿ ಮಾತ್ರ ನಟನ ಮಾಡಿಸ್ತೀವಿ ನಾವು. ಅದರಿಂದ ಪ್ರತಿಯೊಬ್ಬರಲ್ಲಿ ರೈಟರ್ ಇದ್ದಾರೆ, ಪ್ರತಿಯೊಬ್ಬರಲ್ಲಿ ನಟರಿದ್ದಾರೆ. ಸಮಯಕ್ಕೆ ತಗ್ಗಾಗೆ ಇದು ಮಾಡ್ಕೊತಾರೆ. ಇವತ್ತು ರಾಮಾಚಾರ್ಯ ಅವರು ನನ್ನ ಕರೆದು ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಬುದ್ಧಿವಂತರ ಕಡೆ ಬರುವಾಗ ನಾವು ಬುದ್ಧಿ ಸ್ವಲ್ಪ ಕಲಿಯಬಹುದು. ಒಬ್ಬೊಬ್ಬರು ಮಾತಾಡಿದಾರಲ್ವ, ದಡ್ಡ ಹತ್ರ ಏನು ಬರುತ್ತೆ ನಮಗೆ? ಇವತ್ತೆಲ್ಲ ಬುದ್ಧಿವಂತರಿದ್ದಾರೆ, ಎಲ್ಲ ಸಾಹಿತಿಗಳಿದ್ದಾರೆ, ಎಲ್ಲ ಸಾಧಕರಿದ್ದಾರೆ. ಅದರಿಂದ ನಾನು ಇವತ್ತು ಏನೋ ನಾನು ಸಾಧನೆ ಮಾಡೋದಂಥ ಸಂತೋಷ ನನಗೆ ಆಗ್ತಾ ಇದೆ. ರಾಮಾಚಾರ್ಯ ಅವರೇ, ತುಂಬ ಸಂತೋಷ ಆಗತ್ತೆ. ಆ್ಯಕ್ಚುಲಿ ಟ್ವೆಂಟಿ ಡೇಸಿಂದ ನಾನು ಈ ಸೆಪ್ಟೆಂಬರ್ ಟೆನ್ನು ಪ್ರಮೋಷನಲ್ಲೇ ಓಡಾಡ್ತಾ ಇದ್ದೆ ಇಡೀ ಕರ್ನಾಟಕ. ನಿನ್ನೆ ಚಿತ್ರದುರ್ಗ, ಮೊನ್ನೆ ಹುಬ್ಳಿ ಮುಗಿಸ್ಕೊಂಡು ರಾತ್ರಿ ಬಂದಿದ್ದೀನಿ ನಾನು. ಯಾಕಂದರೆ ಇವತ್ತು ಬ್ರೇಕ್ ಕೊಟ್ಟಿದ್ರು, ಕೇವಲ ಇಲ್ಲಿ ಬರಲೇಬೇಕನ್ನೋ ಒಂದು ಆಸೆಯಿಂದ ನಾನು ಬಂದಿದ್ದೀನಿ. ತುಂಬ ಖುಷಿ ಆಯಿತು ಎಲ್ಲರೂ ನೋಡಿದ್ದು. ಸಿನಿಮಾ ಬುಕ್ಕು ಎಷ್ಟು, ಒಂದು ಕಾದಂಬರಿ ಎಷ್ಟು ಪವರ್ಫುಲ್ ಆಗಿರುತ್ತೋ, ಓದುವಾಗ ನಾವು ಇನ್ಸ್ಪೈರ್ ಆಗ್ತೀವಿ ನಾವು. ಸಿನಿಮಾ ನೋಡ್ತಾ ಇರುವಾಗ ನಾವು ಇನ್ಸ್ಪೈರ್ ಆಗ್ತೀವಿ ನಾವು. ಸಣ್ಣ ಡಿಫರೆನ್ಸ್ ಅಷ್ಟೇ. ಪುಸ್ತಕ ಒಬ್ಬರೇ ಓದ್ತೀವಿ ನಾವು, ಸಿನಿಮಾ ಸಾವಿರಾರು ಜನ ಒಟ್ಟಿಗೆ ಕೂತ್ಕೊಂಡು ನೋಡ್ತೀವಿ ನಾವು. ನಮಗೆಲ್ಲ ಇನ್ಸ್ಪಿರೇಷನ್ ಕಾದಂಬರಿಗಳು, ಗ್ರಂಥಗಳು ಮಾತ್ರನೇ.
ಕಾದಂಬರಿಗಾರ ಇಲ್ಲ ಅಂದರೆ ಸಿನಿಮಾ ಇಲ್ಲ, ಬರಹಗಾರ ಇಲ್ಲ ಅಂದರೆ ಸಿನಿಮಾ ಇಲ್ಲ. ಅದೆಲ್ಲವನ್ನೂ ಅವರೆಲ್ಲ ನಂಬಿಕೊಂಡು ನಾವು ಸಾಧಕರಾಗಿದ್ದೀವಿ. ಉದಯಶಂಕರ್ ಅವರು, ದಿವಂಗತ ಉದಯಶಂಕರ್ ಅವರು ನನಗೆ ಅದ್ಭುತವಾದಂಥ ಸಂಭಾಷಣೆ ಬರೆದುಕೊಟ್ಟಿದ್ದಾರೆ, ಹಾಡುಗಳು ಬರೆದುಕೊಟ್ಟಿದ್ದಾರೆ. ಕುಣಿಗಲ್ ನಾಗಭೂಷಣ ಅವರು, ಆರ್ ಎನ್ ಜಯಗೋಪಾಲ್ ಅವರು, ಹಂಸಲೇಖ ಅವರು ತುಂಬ ಅದ್ಭುತವಾದಂಥವ್ರು. ಅವರು ಸಂಗೀತ ನಿರ್ದೇಶನ ಇರುತ್ತೆ, ಸಾಹಿತ್ಯ ಇರುತ್ತೆ. ಈ ರೀತಿ ಸಿನಿಮಾ ರಂಗ ತುಂಬ ಅವ್ರು ತುಂಬ ಕೊಡುಗೆ ಇದೆ. ಅಂಥವ್ರ ಸಹಕಾರದಿಂದ, ಅಂಥವ್ರ ಆಶೀರ್ವಾದದಿಂದ ನಾನು ನೂರ್ನಾಲ್ಕು ಚಿತ್ರ ಮಾಡೋಕ್ಕೆ ಅವಕಾಶ ಸಿಕ್ತು. ಇವತ್ತು ನಾನು ಇಲ್ಲಿ ಬಂದಿದ್ದು ನನ್ನ ಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ. ನಾನು ಪೂಜಿಸಿ ಆರಾಧಿಸುವ ಭಗವಾನ್ ಶ್ರೀ ಸಾಯಿಬಾಬಾವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸುಖ, ಸಂತೋಷ, ಆಯುಷು, ಸ್ವಾಸ್ಥ್ಯ ಕೊಡಲಿ ಅಂತ ಓಂ ಶ್ರೀ ಸಾಯಿರಾಮ್ ಕಾಣ್ತೇನೆ.
ರವಿ ಕಾಣದ್ದನ್ನ ಕವಿ ಕಂಡ ಎನ್ನುವಂತೆ ಅದೇ ರೀತಿಯಾಗಿ ಮತ್ತೊಬ್ಬರ ಜೀವನದಲ್ಲಿ ಬುದ್ಧಿ ಹೇಳುವ ಬುದ್ಧನಾಗುವ ಮೊದಲು ನಿನ್ನ ಜೀವನದನ್ನ ಸರಿ ಮಾಡಿಕೊಳ್ಳುವ ಚಾಣಕ್ಯನಾಗು ಎನ್ನುವಂತಹ ಮಾತಿನ ತಾತ್ಪರ್ಯವನ್ನ ನೀಡಿದಂತಹ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡುತ್ತಿರುವಂತಹ ಓಂ ಸಾಯಿ ಪ್ರಕಾಶ್ ನಿರ್ದೇಶಕರು ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.